ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಗೃಹಲಕ್ಷ್ಮಿ ಯೋಜನೆ, ಮಹಿಳೆಯರ ಖಾತೆಗೆ ಗೃಹಲಕ್ಷ್ಮಿ ಯೋಜನೆ ಸರ್ಕಾರದಿಂದ 2-2 ಸಾವಿರ ರೂಪಾಯಿ ಹಣ ತಿಂಗಳ ತಿಂಗಳ ಹಾಕೊಂಡು ಬರ್ತೀವಿ ಅಂತ ಸರ್ಕಾರ ತಿಳಿಸಿತ್ತು. ಮೊದಲಿಗೆ ಸರ್ಕಾರ 2-2 ಸಾವಿರ ರೂಪಾಯಿ ಹಣ ಕಂಟಿನ್ಯೂ ಹಾಕೊಂಡು ಬರ್ತಾಯಿತ್ತು. ಅದ ನಂತರ 3 ತಿಂಗಳಿಗೊಂದು ಸರಿ, 4 ತಿಂಗಳಿಗೊಂದು ಸರಿ ಈ ಥರ 2-2 ಸಾವಿರ ರೂಪಾಯಿ ಹಣ ಜಮೆ ಮಾಡ್ಕೊಂಡು ಬರ್ತಾಯಿದೆ. ಅದರಲ್ಲೂ ಪ್ರಮುಖವಾಗಿ ಹಬ್ಬ ದಿನಗಳಲ್ಲಿ 2-2 ಸಾವಿರ ರೂಪಾಯಿ ಪಕ್ಕ ಸರ್ಕಾರ ಹಾಕೊಂಡು ಬರ್ತಾಯಿದೆ. ಇದು ಒಂಥರ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿಗೆ ಮಹಿಳೆಯರಿಗೆ ಖುಷಿ ಕೊಡುವಂತಹ ವಿಷಯ ಅಂತಲೇ ಹೇಳ್ಬೋದು. ಸಾಕಷ್ಟು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣದಿಂದ ಸ್ಕೂಲ್ ಫೀಸೇ ಆಗಿರ್ಬೋದು, ವಯಸ್ಸಾದವ್ರಿಗೆ ಅವರ ಮನೆ ಖರ್ಚುಗಳಿಗಾಗಿರ್ಬೋದು. ಕಲ್ಯಾಣ ಇಲಾಖೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಇತ್ತೀಚೆಗೆ ಹೇಳಿಕೆ ಕೊಟ್ಟಿದ್ದಾರೆ, ನಾವು ಇನ್ನು ಕೆಲವೇ ದಿನಗಳಲ್ಲಿ ನಾವು ಹಣ ಹಾಕ್ತೀವಿ ಅಂತ. ಫ್ರೆಂಡ್, ಎರಡು ಕಂತಿನ ಹಣ ಜಮೆ ಮಾಡ್ತೀವಿ ಅಂತ ಇವರು ಕ್ಲಿಯರಾಗಿ ತಿಳಿಸಿದ್ದಾರೆ. ಫ್ರೆಂಡ್, ಇಂದು ಅಂದರೆ ಏನು, ಇಂದು ಹಾಕುವ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಸುಮಾರು 10 ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗುವ ಸಾಧ್ಯತೆಗಳು ಇದ್ದಾವೆ. ಫ್ರೆಂಡ್, ಏನು 10 ಜಿಲ್ಲೆಗಳು ಅಂದರೆ ಶಿವಮೊಗ್ಗ, ಚಿತ್ರದುರ್ಗ, ಹುಬ್ಬಳ್ಳಿ, ರಾಯಚೂರು, ಚಿಕ್ಕಮಗಳೂರು, ತುಮಕೂರು, ಧಾರವಾಡ, ಗದಗ, ಮಡಿಕೇರಿ, ಹುಬ್ಬಳ್ಳಿ, 10 ಜಿಲ್ಲೆಗಳಲ್ಲಿ ಹಣ ಬಿಡುಗಡೆ ಆಗುವ ಸಾಧ್ಯತೆಗಳು ಇದ್ದಾವೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ಏನು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರೋ ಪ್ರಕಾರ ಹಣ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಸುಮಾರು 27, 28ರ ಒಳಗಡೆ ಎಲ್ಲ ಖಾತೆಗೂ ಜಮೆ ಮಾಡ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದ್ದಾರೆ. ಅಂತ ಅವರು ಹೇಳಿದ ಮೇಲೆ ಹಣ ಪಕ್ಕ ಬಂದೇ ಬರುತ್ತೆ. ಸಮಾಜ ಕಲ್ಯಾಣ ಇಲಾಖೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಅಲ್ಲೇ ಆಲ್ರೆಡಿ ಹಣ ಬಿಡುಗಡೆ ಮಾಡೋಕ್ಕೆ ತಿಳಿಸಿದ್ದಾರೆ. ಇವತ್ತು ಸಾಧ್ಯವಾದರೆ 10 ಜಿಲ್ಲೆಗಳಿಗೆ ಹಣ ಬಿಡುವ ಸಾಧ್ಯತೆ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದೆ, ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇತ್ತೀಚಿನ ದಿನಗಳಲ್ಲಿ BPL ಕಾರ್ಡ್ಗಳು ಸಾಕಷ್ಟು ಲಕ್ಷ ಕ್ಯಾನ್ಸಲ್ಗಳಾಗಿದೆ. ಅಂಥ BPL ಕಾರ್ಡಿಗೆ ಹಣ ಬರೋದಿಲ್ಲ. ಖಂಡಿತ ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ.